ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ಧನುರ್ಮಾಸ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಮುಕ್ತಾಯವಾಗುತ್ತದೆ, ಧನುರ್ಮಾಸದಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನ ಯಾವ ವಾರಗಳು ಮಾಡಬೇಕು, ಎಷ್ಟು ದಿನ ಮಾಡಬೇಕು, ಹಾಗೆಯೇ ಕಾರ್ತಿಕ ಅಮಾವಾಸ್ಯೆ ಯಾವಾಗ ಪ್ರಾರಂಭವಾಗುತ್ತೆ ಅನ್ನೋ ಪ್ರತಿಯೊಂದು ಮಾಹಿತಿನ ನಾವು ಇಂದಿನ ವಿಡಿಯೋಗಳಲ್ಲಿ ತಗೊಂಡಿದ್ದೀವಿ. ಇವತ್ತಿನ ದಿನದಲ್ಲಿ ನಾವು ಧನುರ್ಮಾಸವನ್ನ ಎಷ್ಟು ದಿನ ಆಚರಣೆಯನ್ನ ಮಾಡಬೇಕು, ಯಾವ ನಿಯಮಗಳನ್ನ ಪಾಲಿಸಬೇಕು, ಧನುರ್ಮಾಸದ ಸಂಪೂರ್ಣದ ಮಾಹಿತಿಯನ್ನ ಇವತ್ತು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಧನುರ್ಮಾಸವನ್ನ ಡಿಸೆಂಬರ್ ಹದಿನೇಳನೇ ತಾರೀಕಿಂದ ಜಾನ್ವರಿ ಹದಿನೈದನೇ ತಾರೀಕುವರೆಗೂ ಆಚರಣೆಯನ್ನ ಮಾಡ್ತಾರೆ. ಇನ್ನು ಕೆಲವೊಬ್ರು ಜಾನ್ವರಿ ಅಂದ್ರೆ ಹೊಸ ವರ್ಷ ಅಮಾವಾಸ್ಯೆ ಬರೋವರೆಗೂ ಕೆಲವೊಬ್ರು ಈ ಧನುರ್ಮಾಸವನ್ನ ಆಚರಣೆಯನ್ನ ಮಾಡ್ತಾರೆ. ಟೋಟಲಿ ನಾವು ಒಂದು ತಿಂಗಳ ಕಾಲ ಈ ಧನುರ್ಮಾಸವನ್ನ ಆಚರಣೆಯನ್ನ ಮಾಡ್ತಾರೆ. ಕೆಲವೊಬ್ರಿಗೆ ಕೆಲವೊಂದು ಗೊಂದಲ ಅಂತ ಏನಂದ್ರೆ, ಧನುರ್ಮಾಸವನ್ನ ಮೂವತ್ತು ದಿನಗಳು ಕೂಡ ಆಚರಣೆಯನ್ನ ಮಾಡ್ಬೇಕಾ ಅಥವಾ ನಾವು ಐದು ದಿನ ಎಷ್ಟು ದಿನ ಬೇಕಾದ್ರೂ ಮಾಡ್ಬೇಕಾ ಅನ್ನೋದು ಒಂದು ಗೊಂದಲವಿರುತ್ತದೆ. ಅದಕ್ಕೆ ಹೇಳ್ಬೇಕು ಅಂದ್ರೆ, ಯಾಕಂದ್ರೆ ಕೆಲವೊಬ್ರಿಗೆ ಮೂವತ್ತು ದಿನಗಳು ಕೂಡ ಆಚರಣೆಯನ್ನ ಮಾಡೋದಕ್ಕೆ ಆಗಲ್ಲ. ಯಾಕಂದ್ರೆ ಕೆಲವೊಂದು ಸಮಸ್ಯೆ, ಪೀರಿಯಡ್ ಸಮಸ್ಯೆ ಆಗಿರ್ಬೋದು, ಅಥವಾ ಮನೇಲಿ ಯಾವುದೇ ಒಂದು ಕಾರ್ಯಗಳಾಗಿರ್ಬೋದು, ಅಥವಾ ಏನೇ ಒಂದು ಸಮಸ್ಯೆಗಳಂತೂ ಇದ್ದೇ ಇರ್ತವೆ, ಕೆಲಸ ಕಾರ್ಯಗಳಂತ. ಮೂವತ್ತು ದಿನಗಳು ಕೂಡ ಮಾಡೋದಕ್ಕೆ ಆಗಲ್ಲ. ಮಾಡ್ತೀವಿ ಅನ್ನೋರು ಖಂಡಿತವಾಗ್ಲೂ ಮೂವತ್ತು ದಿನನೂ ಕೂಡ ನೀವು ಮಾಡ್ಬೋದು, ತುಂಬಾನೇ ಒಳ್ಳೇದು ಮಾಡಿದ್ರೆ. ಮೂವತ್ತು ದಿನಗಳು ಕೂಡ ಧನುರ್ಮಾಸವನ್ನ ಆಚರಣೆಯನ್ನ ಮಾಡೋದಕ್ಕೆ ಆಗಲ್ಲ ಅನ್ನೋರು ಐದು ದಿನ, ಏಳು ದಿನ, ಒಂಬತ್ತು ದಿನ, ಹನ್ನೊಂದು ದಿನ, ಇಪ್ಪತ್ತೊಂದು ದಿನನೂ ಕೂಡ ಮಾಡಬಹುದು, ಅಥವಾ ಮೂವತ್ತು ದಿನಗಳು ಕೂಡ ಕಂಟಿನ್ಯೂ ಆಗಿ ಕೂಡ ಮಾಡಬಹುದು. ಮೂವತ್ತು ದಿನಗಳ ಮಾಡಿದಷ್ಟು ಪೂಜೆ ನಮ್ಗೆ ಐದು ದಿನ, ಒಂಬತ್ತು ದಿನ ಮಾಡಿದಷ್ಟು ನಮ್ಗೆ ಸಿಗುತ್ತಾ ಅಂತ ಕೆಲವೊಬ್ರು ಕೇಳ್ತಾರೆ. ಖಂಡಿತವಾಗ್ಲೂ ನಾವು ಭಕ್ತಿಯಿಂದ ಐದು ದಿನ, ಒಂಬತ್ತು ದಿನ, ಹನ್ನೊಂದು ದಿನ, ಇಪ್ಪತ್ತೊಂದು ದಿನ ಕೂಡ ಧನುರ್ಮಾಸದ ಪೂಜೆಯನ್ನ ಮಾಡಿದ್ರು ಕೂಡ ಅಷ್ಟೇ ಒಂದು ಪೂಜೆ ಫಲ ನಮ್ಗೆ ದೊರೆಯುತ್ತದೆ ಅಂತಾನೆ ಹೇಳ್ಬೋದು. ಇನ್ನು ಕೆಲವೊಬ್ರಿಗಂತೂ ಒಂದು ವಿಚಾರದಲ್ಲಿ ತುಂಬಾನೇ ಗೊಂದಲವಿರುತ್ತೆ. ಅದೇನಂದ್ರೆ ಪ್ರತಿ ದಿನನೂ ಕೂಡ ತಲೆಗೆ ಸ್ನಾನ ಮಾಡ್ಲೇಬೇಕಾ, ಹಾಗೇನೆ ಜೊತೆಗೆ ಈ ಧನುರ್ಮಾಸ ಪೂಜೆಯನ್ನ ಯಾರು ಮಾಡ್ತಾರೋ ಅವರು ಸತತವಾಗಿ ಎಷ್ಟು ದಿನ ಪೂಜೆ ಮಾಡ್ತೀವೋ ಅಷ್ಟು ದಿನನೂ ಕೂಡ ಬ್ರಹ್ಮಚರ್ಯವನ್ನ ಪಾಲಿಸಲೇಬೇಕಾ ಕಡ್ಡಾಯವಾಗಿ ಅಂತ ಕೇಳ್ತಾರೆ. ನಿಜವಾಗ್ಲೂ ಇದೊಂದು ಪ್ರಶ್ನೆ ಕೇಳೋದು ತುಂಬಾನೇ ಒಳ್ಳೇದೇ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ದೇವರ ವಿಚಾರದಲ್ಲಿ ನಾವು ಎಷ್ಟು ತಿಳ್ಕೊಂಡ್ರು ಅದು ತಪ್ಪಾಗಲ್ಲ. ಯಾಕಂದ್ರೆ ನಾವು ಒಂದು ಪೂಜೆ ಪುನಸ್ಕಾರ ವ್ರತ ಅಂತ ಬಂದ್ರೆ ನಾವು ಸ್ವಚ್ಛತೆಗೆ, ಮಡಿ ಮೈಲಿಗೆ ನಾವು ತುಂಬಾನೇ ಒಂದು ಪ್ರಾಮುಖ್ಯತೆಯನ್ನ ಕೊಡ್ತೀವಿ. ಅದ್ರಲ್ಲೂ ಧನುರ್ಮಾಸದ ಪೂಜೆಯನ್ನ ನಾವು ಮಾಡ್ಬೇಕಾದ್ರೆ ನಾವು ಖಂಡಿತವಾಗ್ಲೂ ನಾವು ಎಷ್ಟು ದಿನ ಪೂಜೆಯನ್ನ ಮಾಡ್ತೀವಿ ಅಷ್ಟು ದಿನನೂ ಕೂಡ ತಲೆಗೆ ಸ್ನಾನ ಮಾಡೋದು ಒಳ್ಳೇದು. ಆ ಜೊತೆಗೆ ಬ್ರಹ್ಮಚರ್ಯವನ್ನು ಕೂಡ ಪಾಲಿಸೋದು ತುಂಬಾನೇ ಒಳ್ಳೇದು. ಈ ಪೂಜೆಯನ್ನ ಆರೋಗ್ಯವಾಗಿ ಯಾರಿರ್ತಾರೋ ಅವರು ಮಾಡಿ, ಅಥವಾ ಆರೋಗ್ಯ ಸರಿ ಇಲ್ಲ ಅನ್ನೋರು ಈ ಪೂಜೆನ ಮಾಡೋದೇ ಬೇಡ. ಯಾಕಂದ್ರೆ ನಮ್ಗೆ ಆರೋಗ್ಯ ಸರಿ ಇಲ್ದಲೆ ನಮ್ಮ ದೇಹವನ್ನ ದಂಡಿಸಿ ಪೂಜೆಯನ್ನ ಮಾಡ್ಲೇಬೇಕು ಅಂತ ಯಾರು ಕೂಡ ಹೇಳೋದಿಲ್ಲ. ಯಾಕಂದ್ರೆ ಪ್ರತಿಯೊಬ್ರು ಪೂಜೆ ಪುನಸ್ಕಾರ ಮಾಡೋದೇ ಆರೋಗ್ಯ ಆಯಾಸಕ್ಕಾಗಿ. ಪ್ರತಿಯೊಬ್ರು ಕೂಡ ಆರಾಮಾಗಿರೋರು, ನಮ್ ಕೈಲಿ ಮಾಡೋದಿಕ್ ಆಗ್ತಾ ಆಗುತ್ತೆ ಅನ್ನೋರು, ಆರೋಗ್ಯವಂತರು ಈ ಪೂಜೆಯನ್ನ ಮಾಡ್ಬೇಕು. ಇನ್ನು ಕೆಲವೊಬ್ರಿಗೆ ಪೂಜೆ ಸಮಯದಲ್ಲಿ ಮುಟ್ಟಾದ್ರೆ ಏನ್ ಮಾಡ್ಬೇಕು ಹಾಗೆ ಹೀಗೆ ಅಂತ ಹೇಳ್ತಿರ್ತಾರೆ. ಅದಕ್ಕಿಂತ ಮುಂಚೆ ನೀವು ಪೂಜೆ ಒಂದು ತಿಂಗಳು ಇರುತ್ತೆ ಧನುರ್ಮಾಸ, ಈ ಧನುರ್ಮಾಸ ಒಂದು ತಿಂಗಳು ನೀವು ಯಾವುದೇ ದಿನ ಒಂದು ಐದು ದಿನನಾರು ಸರಿ, ಒಂಬತ್ತು ದಿನನಾರು ಸರಿ, ಇಪ್ಪತ್ತೊಂದು ದಿನನಾರು ಸರಿ ಮಾಡಬಹುದು. ಅದಕ್ಕಿಂತ ಮುಂಚೆ ನೀವು ಪೂಜೆ ಶುರು ಮಾಡೋಕ್ಕಿಂತ ಮುಂಚೆನೆ ನಿಮ್ಮ ಪೀರಿಯಡ್ ಸಮಸ್ಯೆ ಎಲ್ಲ ಏನಿರುತ್ತೆ ಅದನ್ನ ದಿನಗಳನ್ನೆಲ್ಲ ಕಳೆದ್ಬಿಟ್ಟು ಅದಾದ್ಮೇಲೆ ನೀವು ಪೂಜೆನ ಶುರು ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಯಾಕಂದ್ರೆ ಮಧ್ಯದಲ್ಲಿ ಪೀರಿಯಡ್ಸ್ ಆದ್ರೆ ಅಥವಾ ಯಾವುದೇ ಒಂದು ಸಮಸ್ಯೆಯಿಂದ ನಾವು ಪೂಜೆನ ಬಿಟ್ರೆ ನಮಗೂ ಕೂಡ ಅಷ್ಟೊಂದು ಸಮಾಧಾನ ಅಂತ ಅನ್ಸೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ನೀವು ನಿಮ್ಮ ಏನಿದೆ ಪೀರಿಯಡ್ಸ್ ಅದನ್ನೆಲ್ಲ ಕಳ್ಕೊಂಡು ನೀವು ಈ ಪೂಜೆಯನ್ನ ಶುರು ಮಾಡಿ. ಅಥವಾ ನೀವು ಇನ್ನೂ ತುಂಬಾ ಮುಂದೆ ಇದೆ ಅಂದ್ರೆ ಅದಕ್ಕಿಂತ ಮುಂಚೆನೆ ನೀವು ಎಷ್ಟು ವಾರಗಳ ಸಿಗುತ್ತೋ, ಎಷ್ಟು ದಿನ ಸಿಗುತ್ತೋ ಅಷ್ಟು ದಿನದಲ್ಲಿ ಪೂಜೆಯನ್ನ ಮಾಡ್ಕೋಬಹುದು. ಅಥವಾ ಮಧ್ಯದಲ್ಲಿ ಒಂದಿನ, ಎರಡು ದಿನ, ಮೂರ್ ದಿನ ಪೂಜೆನ ಮಾಡಿರ್ತೀರ, ಮಧ್ಯದಲ್ಲಿ ಪೀರಿಯಡ್ಸ್ ಆದ್ರೆ ಅಷ್ಟು ದಿನ ಐದು ದಿನ ಏನಿರುತ್ತೆ ಅಷ್ಟು ದಿನ ಬಿಟ್ಬಿಟ್ಟು ನೀವು ಕಂಟಿನ್ಯೂ ಆಗಿ ಮಾಡ್ಬೋದು, ಏನು ತೊಂದರೆ ಆಗೋದಿಲ್ಲ. ಯಾಕಂದ್ರೆ ಪ್ರತಿಯೊಂದು ಕೂಡ ಇದೆಲ್ಲ ನೈಸರ್ಗಿಕ ನಿಯಮ. ಯಾಕಂದ್ರೆ ದೇವರ ಸೃಷ್ಟಿಯಲ್ಲಿ ಇದೆಲ್ಲ ಸಾಮಾನ್ಯವಾಗಿದ್ದೆ, ಅದ್ರಿಂದ ಯಾರು ಕೂಡ ಏನೋ ತೊಂದರೆ ಆಗ್ಬೋದೇನೋ ಅನ್ನೋ ಗಾಬರಿ ಬೀಳೋದೇನ್ ಬೇಡ. ಆ ಐದ್ ದಿನ ಆದ್ಮೇಲೆ ಮತ್ತೆ ನೀವು ಪೂಜೆನ ಶುರು ಮಾಡಬಹುದು. ಸೂರ್ಯನು ಧನುರ್ ರಾಶಿಯಲ್ಲಿ ಗೋಚರಿಸುವ ತಿಂಗಳು ಅಂತಾನೆ ಹೇಳ್ಬೋದು ಈ ಧನುರ್ಮಾಸವನ್ನ. ಆದ್ರಿಂದ ಪ್ರತಿಯೊಬ್ರು ಕೂಡ ಈ ಧನುರ್ಮಾಸವನ್ನ ಆಚರಣೆಯನ್ನ ಮಾಡ್ಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ವರ್ಷಕ್ಕೆ ಒಂದೇ ಸರಿ ಈ ಸಮಯ ನಮ್ಗೆ ಸಿಗೋದು. ಯಾಕಂದ್ರೆ ನಮ್ ಬೇಡಿದೆಲ್ಲದು ಕೂಡ ಈ ಸಮಯದಲ್ಲಿ ಈಡೇರುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಈ ಸಮಯದಲ್ಲಿ ದೇವಾನು ದೇವತೆಗಳು ಭೂಮಿಗೆ ಬಂದು ಇಳಿದು ನಮ್ಮ ಕೋರಿಕೆಗಳನ್ನ ಅತಿ ಬೇಗನೆ ಈಡೇರಿಸ್ತಾರೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಪ್ರತಿಯೊಬ್ರು ಕೂಡ ಈ ಧನುರ್ಮಾಸವನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಆಚರಣೆಯನ್ನ ಮಾಡೋದು ತುಂಬಾನೇ ಒಳ್ಳೇದು. ಅಂದ್ರೆ ಮೂರು ಮೂರುವರೆಯಿಂದ ಆರು ಗಂಟೆ ಒಳಗಡೆ ನಾವು ಏನು ಪೂಜೆಯನ್ನ ಮಾಡ್ತೀವಿ ಅದು ಅತಿ ಶೀಘ್ರವಾಗಿ ಫಲವನ್ನ ಕೊಡುತ್ತೆ ಅಂತ ಹೇಳಲಾಗುತ್ತದೆ. ಈ ಮಾಸದಲ್ಲಿ ವಿಶೇಷವಾಗಿ ತುಂಬಾನೇ ಚಳಿ ಇರ್ತದೆ. ಅದ್ರಲ್ಲೂ ಕೂಡ ಈ ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡ್ತೀವಿ. ಯಾಕಂದ್ರೆ ನಮ್ಮ ದೇಹವನ್ನ ದಂಡಿಸಿ ನಾವು ಮಾಡುವಂತ ಪೂಜೆಗೆ ಭಗವಂತ ಒಲಿತಾನೆ ಅನ್ನೋ ನಂಬಿಕೆಯಿಂದ ಧನುರ್ಮಾಸದ ಈ ಒಂದು ತಿಂಗಳ ಪೂಜೆಯನ್ನ ಭಗವಾನ್ ವಿಷ್ಣುಗೆ ಅರ್ಪಿಸುತ್ತೇವೆ. ಧನುರ್ಮಾಸದಲ್ಲಿ ವಿಶೇಷವಾಗಿ ಅರಳಿ ಮರ ಅಥವಾ ಅಶ್ವತ್ಥ ಮರವನ್ನ ಪೂಜೆಯನ್ನ ಮಾಡಲಾಗುತ್ತದೆ. ಅದಕ್ಕೂ ಮುಂಚೆ ನಾವು ಮನೆಯಲ್ಲಿ ಫಸ್ಟ್ ನಾವು ದೇವರಿಗೆ ಪೂಜೆಯನ್ನ ಮಾಡಿ ಅದಾದ್ಮೇಲೆ ನಾವು ಹೊರಗಡೆ ಹೋಗಿ ಪೂಜೆಯನ್ನ ಮಾಡ್ಕೊಬೇಕು. ವಿಶೇಷವಾಗಿ ನಾವು ಎಷ್ಟು ದಿನ ನಾವು ಪೂಜೆಯನ್ನ ಮಾಡ್ತೀವಿ ಅಷ್ಟು ದಿನ ಮನೆಯಲ್ಲಿ ನಾವು ಸಾತ್ವಿಕ ಆಹಾರವನ್ನ ಸೇವನೆಯನ್ನ ಮಾಡ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಮನೆಯಲ್ಲಿ ಮಾಂಸಾಹಾರವನ್ನ ಮಾಡೋದೇ ಆಗಿರ್ಲಿ ಅಥವಾ ತಿನ್ನೋದೇ ಆಗಿರ್ಲಿ ಮಾಡೋದಿಕ್ಕೆ ಹೋಗ್ಬಾರ್ದು. ಜೊತೆಗೆ ಈ ಸಮಯದಲ್ಲಿ ಹೆಚ್ಚಿನ ಮಟ್ಟಿಗೆ ನಾವು ಶಾಂತರಾಗಿ ಪೂಜೆಯನ್ನ ಮಾಡ್ಬೇಕು. ಅವ್ಯಾಚ ಪದಗಳನ್ನ ಬಳಸೋದೇ ಆಗಿರ್ಲಿ ಅಥವಾ ಜಗಳ ಆಡೋದೇ ಆಗಿರ್ಲಿ ಮನೆಯಲ್ಲಿ ಮಾಡ್ಕೂಡ್ದು. ಜೊತೆಗೆ ಈ ಧನುರ್ಮಾಸದ ಪೂಜೆಯನ್ನ ಸೂತ್ಕ ಆಗಿರ್ಬೋದು ಅಥವಾ ಮಡಿ ಮೈಲ್ಗೆ ಆಗಿದ್ರೆ ದಯವಿಟ್ಟು ಯಾರು ಕೂಡ ಈ ಪೂಜೆಯನ್ನ ಮಾಡಬಾರ್ದು. ಅದೆಲ್ಲ ಕಳೆದಾದ್ಮೇಲೆ ಪೂಜೆಯನ್ನ ಪ್ರಾರಂಭ ಮಾಡ್ಬೇಕು. ಪ್ರತಿನಿತ್ಯವೂ ಕೂಡ ನಾವು ಸ್ನಾನ ಮಾಡೇ ಪೂಜೆಯನ್ನ ಮಾಡ್ಬೇಕು. ಜೊತೆಗೆ ಬ್ರಹ್ಮಚರ್ಯವನ್ನ ಕಡ್ಡಾಯವಾಗಿ ಪಾಲಿಸಲೇಬೇಕು. ನೀವು ಹಾಕುವ ವಸ್ತ್ರವೂ ಅಷ್ಟೇ ಅಷ್ಟೇ ಸ್ವಚ್ಛವಾಗಿ ಇರ್ಬೇಕು. ನಿನ್ನೆ ಹಾಕಿರುವಂತ ಬಟ್ಟೆನ ಮತ್ತೆ ಇವತ್ತು ಹಾಕುವಂತಿಲ್ಲ. ಪ್ರತಿದಿನವೂ ಕೂಡ ಮಡಿ ವಸ್ತ್ರಗಳನ್ನ ಧರಿಸಿ ನೀವು ಈ ಪೂಜೆಯನ್ನ ಮಾಡ್ಬೇಕಾಗುತ್ತೆ. ಈ ರೀತಿ ನಾವು ವಿಧಿವಿಧಾನಗಳನ್ನ ಅನುಸರಿಸಿ ಪೂಜೆಯನ್ನ ಮಾಡಿದಾಗ ಮಾತ್ರ ಈ ಪೂಜೆಯ ಸಂಪೂರ್ಣ ಫಲ ಅನ್ನೋದು ನಮ್ಗೆ ದೊರೆಯುತ್ತದೆ. ನೋಡಿರಲ್ವ ಸ್ನೇಹಿತರೆ, ಧನುರ್ಮಾಸ ಎಂದು ಪ್ರಾರಂಭವಾಗುತ್ತದೆ, ಎಂದು ಮುಕ್ತಾಯವಾಗುತ್ತೆ, ಎಷ್ಟು ದಿನ ನಾವು ಪೂಜೆಯನ್ನ ಮಾಡಬೇಕು, ಯಾವ ನಿಯಮಗಳನ್ನ ಪಾಲಿಸ್ಬೇಕು, ಪ್ರತಿಯೊಂದು ಮಾಹಿತಿನ ನಿಮ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಧನುರ್ಮಾಸದ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲಲ್ಲಿರುವಂತಹ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.